ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಕೊಡುಗೆಯಾಗಿ ಕೊಡ್ತಕ್ಕಂಥದಕ್ಕೆ ಜನತಾದಳ ಪಕ್ಷದ ಕಾರ್ಯಕರ್ತ ಬಂಧುಗಳು ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳ ಒಂದು ಆರೋಗ್ಯಕರವಾದಂತ ಒಂದು ಮಿತ್ರತ್ವ ಅದು ಸಾಬೀತಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ವೇದಿಕೆಯಲ್ಲಿ ಬಂದಂತ ಒಂದು ವಿಚಾರ ಬಹುಶಃ ನಿಮ್ಮೆಲ್ಲರ ಮನಸ್ಸಿನ ಮೇಲೆ ಸಾಕಷ್ಟು ಪ್ರಶ್ನೆಗಳು ಮೂಡಿರ್ಬೋದು. ಈ ರಾಜ್ಯ ಕಂಡಂತ ಅಪರೂಪ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಮಾತೃ ಸಮಾನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ BS ಯಡಿಯೂರಪ್ಪಜಿ ಅವರು ಮುತ್ಸದ್ದಿಗಳು ಒಂದು ಅಭಿಮಾನದಿಂದ ಒಂದು ವಿಚಾರವನ್ನ ಅವರು ವ್ಯಕ್ತಪಡಿಸಿರ್ಬೋದು. ಆದ್ರೆ ಯಾರು ಕೂಡ ಅದನ್ನ ತಾವುಗಳು ಗಂಭೀರವಾಗಿ, ಬಹಳ ಗಂಭೀರವಾಗಿ ಇವತ್ತು ಅದನ್ನ ನೀವು ತಗೊಳ್ಬೇಕಾಗಿರ್ತಕ್ಕಂಥದ್ದು ಬೇಡಣ. ಏಕೆಂದ್ರೆ ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ನಮ್ಮ ಬಾಯಲ್ಲಿ ಯಾವುದೇ ಮಾತುಗಳು ಬಂದಾಗ ಅದು ಇಡೀ ರಾಜ್ಯದ ಜನತೆ, ವಿಶೇಷವಾಗಿ ಇವತ್ತು ಮಾಧ್ಯಮದ ಸ್ನೇಹಿತರು ಕೂಡ ಇಲ್ಲಿದ್ದಾರೆ, ಎಲ್ಲರೂ ಕೂಡ ಬಹಳ ಗಂಭೀರವಾಗಿ ಅದನ್ನು ತೆಗೆದುಕೊಳ್ತಾರೆ. ಹಾಗಾಗಿ ಒಂದು ಮಾತು ನಿಮಗೆ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಜವರೇಗೌಡರು ಎಲ್ಲೋ ಒಂದ್ ಕಡೆ ಒಂದಷ್ಟು ಮಾಧ್ಯಮಗಳಲ್ಲಿ ಮಾತಾಡ್ಬೇಕಾದ್ರೆ Nikhil Kumaraswamy Yashavanthapura ಕ್ಕೆ ಅಂತಕ್ಕಂಥದ್ನು ಕೂಡ ಹೇಳಿದ್ರು. ಅವರ ಅಭಿಮಾನಕ್ಕೆ ನಾನು ಚಿರುಣೆ. ಆದರೆ ದಯಮಾಡಿ ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನನ್ನಲ್ಲಿ ಒಂದು ಸ್ಪಷ್ಟತೆ ಇದೆ. ನನ್ನಲ್ಲಿ ಇರ್ತಕ್ಕಂಥ ಸ್ಪಷ್ಟತೆ ಒಂದೇ, ಜನತಾದಳ ಪಕ್ಷದ ಕಾರ್ಯಕರ್ತರು ಯಾವುದೇ ಅಪೇಕ್ಷೆಗಳಿಲ್ದಿರ, ನಿರೀಕ್ಷೆಗಳಿಲ್ದಿರ, ಫಲಾಪೇಕ್ಷೆಗಳಿಲ್ದಿರ ಈ ಪಕ್ಷವನ್ನು ಕಟ್ಬೆಳೆಸಿರ್ತಕ್ಕಂಥವ್ರು ಸಹಸ್ರಾರು ಸಂಖ್ಯೆಯಲ್ಲಿ ಇಡೀ ರಾಜ್ಯ ವ್ಯಾಪ್ತಿನಲ್ಲಿ ಇದ್ದೀರಿ. ನಿಮ್ಮೆಲ್ಲರನ್ನೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಕಾರ್ಪೊರೇಷನ್ ಯಾವುದೇ ಚುನಾವಣೆಗಳು ನಡೆದ್ರು ವಿಧಾನಸಭಾ ಚುನಾವಣೆವರೆಗೂ ಕೂಡ ನಿಮ್ಮೆಲ್ಲರನ್ನು ಕೂಡ ಒಂದು ದಡವನ್ನ ಮುಟ್ಟಿಸ್ತಕ್ಕಂಥದಕ್ಕೆ ನನ್ನ ಅಳಿಲಿ ಸೇವೆಯನ್ನ Nikhil Kumaraswamy ಪಕ್ಷದ ಕಾರ್ಯಕರ್ತನಾಗಿ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಜವರಣ್ಣ ಅವರೇ, ನಿಮಗೂ ಗೊತ್ತಿದೆ, ನಾನು ಚುನಾವಣೆಗೆ, ಸಂಸತ್ ಚುನಾವಣೆಗೆ ನನ್ನ ಅಪೇಕ್ಷೆ ಆಗಲಿ ನನ್ನ ಬಯಕೆ ಇರಲಿಲ್ಲ. ಆದ್ರೆ ಮಂಡ್ಯದಲ್ಲಿ ಆ ಒಂದು ಅಂಬೇಡ್ಕರ್ ಭವನದಲ್ಲಿ ನಡೆದಂತ ಜಿಲ್ಲಾ ಕಾರ್ಯಕರ್ತರ ಸಭೆಯಲ್ಲಿ ನನ್ನ ಮೇಲೆ ದೊಡ್ಡ ಮಟ್ಟದ ಒತ್ತಡ ಬಂತು. 19ರಲ್ಲಿ ರಾಜಕೀಯದ ಷಡ್ಯಂತ್ರಕ್ಕೆ ನೀವು ಬಲಿಪಶು ಆಗಿದ್ದೀರಿ, ಈ ಬಾರಿ ನಿಮ್ಮ ಮೂಲಕ ನಾವು ಉತ್ತರ ಕೊಡಬೇಕು, ಜನರು ಕೂಡ ಕಾಯ್ತಾ ಇದ್ದಾರೆ, ಜಿಲ್ಲೆಯ ಜನತೆ ನಿಮ್ಮಂತ ಯುವಕರಿಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ, ದಯವಿಟ್ಟು ಸಂಸತ್ ಚುನಾವಣೆಗೆ ಬಂದು ನಿಂತ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಮೇಲೆ ಎಷ್ಟೇ ಒತ್ತಡ ಬಂದ್ರು ಅವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ ಮಾಧ್ಯಮದ ಸ್ನೇಹಿತರ ಮುಂದೆ. ಯಾಕೆಂದ್ರೆ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ನಮ್ಮ ನಿಲುವನ್ನ ಬದಲಾಯಿಸಿದ್ರೆ ನಮಗೂ ಮತ್ತೊಬ್ಬರಿಗೂ ಹೆಚ್ಚಾದಂತ ವ್ಯತ್ಯಾಸಗಳು ಇರ್ಲಿಕ್ಕಿಲ್ಲ.
ಹಾಗಾಗಿ ನನ್ನಲ್ಲಿ ಸ್ಪಷ್ಟತೆ ಇತ್ತು, ದಯಮಾಡಿ ಈ ಚುನಾವಣೆಗೆ ನಾನು ಬೇಡ, ಒಂದ್ಸಲಿ ಸಂಸತ್ ಚುನಾವಣೆ ಒಂದ್ಸಲಿ ವಿಧಾನಸಭಾ ಚುನಾವಣೆಗೆ ಹೋದ್ರೆ ನೋಡ್ತಕ್ಕಂಥ ಜನವೂ ಕೂಡ ಮೆಚ್ಚೋದಿಲ್ಲ. ಹಾಗಾಗಿ ಪದೇ ಪದೇ ಕ್ಷೇತ್ರ ಬದಲಾವಣೆ ಮಾಡ್ತಕ್ಕಂಥದ್ದು, ಚುನಾವಣೆಗಳು ಕೂಡ ಸಂಸತ್ತು ಮತ್ತೆ ಇಲ್ಲಿ ವಿಧಾನಸಭಾ ಚುನಾವಣೆ ಅಂತಕ್ಕಂಥದ್ದು ನನ್ನ ಮನಸ್ಸಿಗೆ ಸರಿ ಹೋಗ್ತಾ ಇಲ್ಲ. ದಯವಿಟ್ಟು ಈ ಚುನಾವಣೆಗೆ ನಾನು ಬೇಡ ಅಂತಕ್ಕಂಥ ಹಿಂಸರದ ಮೇಲೆ ಕುಮಾರಣ್ಣನ್ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡ್ರು. ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಬಹಳ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುತ್ತೆ, ಒಂದು ಹೇಳಿಕೆಯನ್ನ ಕೊಟ್ಟರು. ದೇವೇಗೌಡ್ರೆ, ನೀವು ನಿಮ್ಮ ಅಳಿಯನ್ನ ಕಳಿಸಿ ಬೆಂಗಳೂರು ಗ್ರಾಮಾಂತರ ಸಂಸತ್ ಚುನಾವಣೆಗೆ ನಿಲ್ಸ್ಕೊಳ್ತಕ್ಕಂಥದ್ದು ಗೊತ್ತಿದ್ದಾಗ ನಮಗೆ ನಿಮ್ಮ ಮೊಮ್ಮಗನ್ನ ಸೋಲ್ಸೋದು ಹೆಂಗೆ ಅಂತ ಗೊತ್ತಿರ್ಲಿಲ್ವಾ ಅಂತಕ್ಕಂಥದ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನನಗೆ ವಯಸ್ಸು ಬಹಳ ಚಿಕ್ಕದಿದೆ, ಆದ್ರೆ ವಾಸ್ತವ ಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಹೆಜ್ಜೆಯನ್ನ ಹಾಕ್ತಕ್ಕಂಥವ್ನು ನಾನು. ಯಾವುದೋ ಉತ್ಪ್ರೇಕ್ಷೆಗೆ ಒಳಗಾಗಿ, ಯಾವುದೋ ಆಸೆ ಇಟ್ಕೊಂಡು, ಆಕಾಂಕ್ಷೆಗಳಿಟ್ಕೊಂಡು ನಾನು ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಬಹುಶಃ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಶಾಸಕ ಸ್ಥಾನ ನೋಡ್ತಾ ಇದ್ದ Nikhil Kumaraswamy. ನಾನು ಯಾವತ್ತೂ ಕೂಡ ರಾಜಕಾರಣದಲ್ಲಿ ಯಾವ ಅಧಿಕಾರವನ್ನ ಬಯಸಿ, ಯಾವ ಅಪೇಕ್ಷೆಗಳನ್ನ ಇಟ್ಕೊಂಡು ಬಂದಿರತಕ್ಕಂಥವನಲ್ಲ. ಯಾವ ರೀತಿ ಕುಮಾರಣ್ಣ ಅವರು ಚಲನಚಿತ್ರ ಡಿಸ್ಟ್ರಿಬ್ಯೂಟರ್ ಆಗಿ, ನಿರ್ಮಾಪಕರಾಗಿ ಅವರ ಜೀವನ ವೃತ್ತಿಯನ್ನ ಪ್ರಾರಂಭ ಮಾಡಿದ್ರು, ಅದೇ ರೀತಿ ನಾನೊಬ್ಬ ನಟನಾಗಿ ಚಲನಚಿತ್ರ ನಮ್ಮ ಕನ್ನಡದ ಹೆಮ್ಮೆಯ ಇಂಡಸ್ಟ್ರಿಯಲ್ಲಿ ಪಾದಾರ್ಪಣೆ ಮಾಡಿ ನನ್ನ ಪಾಡಿಗೆ ನಾನು ನನ್ನ ವೃತ್ತಿ ಜೀವನ ಮಾಡ್ತಾ ಇದ್ದಂಥವನು. ಹಾಗಾಗಿ ನಿಮಗನ್ಸಿರ್ಬೋದು ಚುನಾವಣೆಯಲ್ಲಿ ದುಡುಕಿ ನಿರ್ಧಾರ ತಗೊಬಿಟ್ರು ದೇವೇಗೌಡರ ಕುಟುಂಬ, ಅವ್ರ ಮೊಮ್ಮಗನ್ನ ನಾನು ತೀರಿಸ್ಬಿಟ್ಟೆ ಅಂತ. ನಾನು ನಿರ್ಧಾರವನ್ನು ತೆಗೆದುಕೊಂಡಿದ್ದು ತಾಲೂಕಿನ ಮುಖಂಡರು, ಕಾರ್ಯಕರ್ತಗಳ ನೋವಿಗೆ ಅಂತಿಮವಾಗಿ ಯಾರಾದ್ರೂ ಒಬ್ರು ತಲೆದಂಡ ಆಗಬೇಕಾಗಿತ್ತು, ತಲೆ ಕೊಡಬೇಕಾಗಿತ್ತು. ಚುನಾವಣೆಯ ಗೆಲುವು ಸೋಲು ನಿಮ್ಮ ಕುಟುಂಬ ನೋಡಿದೆ, ದಯವಿಟ್ಟು ನಮ್ಮನ್ನ ಬೀದಿ ಪಾಲು ಮಾಡಬೇಡಿ ಅಂತ ಬಂದು ಕಾರ್ಯಕರ್ತರು ನಮ್ಮ ಎದೆ ಮೇಲೆ ನಿಂತಂತ ಸಂದರ್ಭದಲ್ಲಿ ಅವರಿಗೋಸ್ಕರ ಶರಣಾಗಿ ನನ್ನ ಚುನಾವಣೆ ನಿಂತೆ ಹೊರತುಪಡಿಸಿ ಉಪಮುಖ್ಯಮಂತ್ರಿಗಳೇ, ನಿಮ್ ಬೆನ್ನು ನೀವು ತಟ್ಕೋಬಹುದು, ತಟ್ಕೊಳ್ಳಿ, ಟೈಮ್ ಬರ್ತದೆ.